ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವತ್ತು ನನಗೊಂದು ಬ್ಲೌಸ್ ಬಂದಿತ್ತು. ಸೊ ಕೊಟ್ಟು ತುಂಬ ದಿನನೇ ಆಯಿತು, ನಾನು ಬಟ್ ಓಪನ್ ಮಾಡಿ ನೋಡಿರಲಿಲ್ಲ. ಇವತ್ತು ನೋಡೋಣ, ಇವತ್ತು ಕಟಿಂಗ್ ಮಾಡಿ ಸ್ಟಿಚ್ ಮಾಡೋಣ ಅಂತ ಓಪನ್ ಮಾಡಿದ್ರೆ ಬ್ಲೌಸ್ ನೋಡಿದ್ರೆ ನನಗೆ ಒಂಥರ ವಿಚಿತ್ರ ಅನ್ನಿಸ್ತು. ಯಾಕಂತಂದರೆ ಅವ್ರು ಕೊಟ್ಟಿರೋ ಅಳತೆ ಬ್ಲೌಸ್ ನಿಮಗೆ ತೋರಿಸ್ತೇನೆ ನೋಡಿ, ಯಾವ ರೀತಿ ಆ ಒಂದು ಬ್ಲೌಸನ್ನ ಸ್ಟಿಚ್ ಮಾಡಿದಾರಂದರೆ ನೋಡಿ ನೀವೇ ಗೊತ್ತಾಗತ್ತೆ. ನೋಡಿ ನಿಮಗೆ ಗೊತ್ತಾಗ್ತಾ ಇರ್ಬೋದು ಈ ಒಂದು ಬ್ಲೌಸನ್ನ ಯಾವ ರೀತಿ ಸ್ಟಿಚ್ ಮಾಡಿದಾರಂತ. ಈ ಒಂದು ಬ್ಲೌಸ್ ಕಲರೇ ಬೇರೆ, ಬಟ್ ಅವ್ರು ಹಾಕಿರುವಂಥ ಥ್ರೆಡ್ ನೋಡಿ ಕಾಣಿಸ್ತಿದೆಯಲ್ವಾ? ಅವ್ರು ಹಾಕಿರುವಂಥ ಥ್ರೆಡ್ ಬಂದು ವೈಟ್, ಬ್ಲೂ ಕಲರ್ ಬ್ಲೌಸ್ಗೆ ವೈಟ್ ಕಲರ್ ದಾರನ ಹಾಕಿದ್ದಾರೆ ಅವರು. ಈ ರೀತಿ ಸ್ಟಿಚ್ ಮಾಡಿದ್ದಾರೆ ನೋಡಿ, ಎಷ್ಟು ಅಸಹ್ಯವಾಗಿ ಸ್ಟಿಚ್ ಆಗಿದೆ ಅಂದರೆ ನೋಡಿ, ಎಷ್ಟು ಅದು ಇವ್ರು ಹೇಗೆ ಇವ್ರಿಗೆ ಇಷ್ಟ ಆಯಿತೋ ಏನು ಕೇಳಿದ್ರೆ ಇಲ್ವಾ ಈ ಬ್ಲೌಸ್ನವ್ರು ಗೊತ್ತಿಲ್ಲ. ಬಟ್ ಅವರು ಬ್ಲೌಸ್ ಹೊಲಿಯೋರು ಯಾರೋ ಪುಣ್ಯಾತ್ಮರು ಈ ರೀತಿ ಹೊಲಿದಿದ್ದಾರೆ ನೋಡಿ. ಕಾಜ್ಮನೆ ಕೂಡ ಬಿಳಿ ದಾರದಲ್ಲೇ ಮಾಡಿದ್ದಾರೆ ನೋಡಿ. ಎಷ್ಟು ಅಸಹ್ಯ ಆಗಿದೆ ಅಂದರೆ ಇದು ಬ್ಲೌಸು. ಈ ರೀತಿ ನಾ ಹೊಲಿತಾರಾ? ನನಗೆ ಇದೇ ಫಸ್ಟ್ ಟೈಮ್ ನಾನು ಈ ರೀತಿ ಬ್ಲೌಸ್ನ ಹೊಲಿದಿದ್ದು. ಅದು ಅಲ್ಲದೆ ಪೈಪಿಂಗ್ ಕೂಡ ನೋಡಿ, ಪೈಪಿಂಗ್ ಯಾವ ರೀತಿ ಮಾಡಿದ್ದಾರೆ ನೋಡಿ, ಇಲ್ಲಿ ನೋಡಿ ಪೈಪಿಂಗ್ನ ಯಾವ ರೀತಿ ಮಾಡಿದ್ದಾರೆ ನೋಡಿ, ಮಡ್ಚಿ ಸ್ಟಿಚ್ ಮಾಡ್ದಂಗೆ ಮಾಡಿದ್ದಾರೆ ಇದನ್ನು. ಪೈಪಿಂಗು ಮಡ್ಚಿ ಸ್ಟಿಚ್ ಮಾಡ್ದಂಗೆ ಆಗಿದೆ. ಏನೂ ಇಲ್ಲ, ಪೈಪಿಂಗೇ ಇಲ್ಲ, ಸುಮ್ಮನೆ ಬಟ್ಟೆ ಹಚ್ಚಿರ್ತಾರೆ, ಹೊಳಸ್ಬಿಟ್ಟು ಸ್ಟಿಚ್ ಮಾಡಿದ್ದಾರೆ ಅಷ್ಟೇ, ಏನೂ ಇಲ್ಲ ಅದರಲ್ಲಿ. ಈ ರೀತಿ ಸ್ಟಿಚ್ ಮಾಡಿದ್ದಾರೆ ನೋಡಿ, ಎಲ್ಲ ದಾರಗಳೆಲ್ಲ ಹೊರಗೆ ಕಾಣಿಸ್ತಾ ಇದೆ, ವೈಟ್ ದಾರ. ಎಷ್ಟು ಅಸಹ್ಯ ಸ್ಟಿಚ್ ಮಾಡಿದಾರಂದರೆ ಯಾವ ಪುಣ್ಯಾತೀತಿ ಸ್ಟಿಚ್ ಮಾಡಿದಾಳೆ, ಯಾವ ಪುಣ್ಯಾತೀತ ಸ್ಟಿಚ್ ಮಾಡಿದಾನೋ ಗೊತ್ತಿಲ್ಲ ನನಗೆ. ಎಷ್ಟು ಅಸಹ್ಯವಾಗಿ ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ ನೋಡಿ, ಎಲ್ಲ ದಾರ ಎಲ್ಲ ಹಾಗೆ ಕಾಣಿಸ್ತಾ ಇದೆ, ಬಿಳಿ ದಾರ. ಆ ಬ್ಲೌಸ್ ಕಲರ್ ದಾರನಾದರೂ ಹಾಕಬೇಕು ತಾನೇ ಇವರು. ಪೈಪಿಂಗ್ ಓಕೆ, ಪೈಪಿಂಗ್ ಏನೋ ಅವರ ಬ್ಲೌಸಲ್ಲಿ ಹಾಗೆ ಇತ್ತೇನೋ ಮಾಡಿರ್ಬೋದು, ಬಟ್ ಈ ದಾರನಾದರೂ ಅದ್ರ ಮ್ಯಾಚಿಂಗ್ ಹಾಕಬೇಕಲ್ವಾ? ಈ ರೀತಿ ಯಾವುದೋ ಬ್ಲೌಸ್ಗೆ ಯಾವುದೋ ಕಲರ್ ದಾರ ಹಾಕಿದ್ದಾರೆ. ಈ ಒಂದು ಅಳತೆ ಬ್ಲೌಸನ್ನು ನೋಡಿ ನನಗೆ ವಿಚಿತ್ರ ಅನಿಸ್ಬಿಡ್ತು. ಅಲ್ಲ, ಕಸ್ಟಮರ್ಸು ನಾವು ಹೇಗೆ ಸ್ಟಿಚ್ ಮಾಡ್ತೀವಿ ನಮಗೆ ಕಷ್ಟನೂ ಗೊತ್ತು, ಹಾಗೆ ಕಸ್ಟಮರ್ಸು ಕೂಡ ಅವ್ರು ಕೊಡೋವಂಥ ಒಂದು ಹಣಕ್ಕೆ ನಾವು ನಿಯತ್ತಾಗಿ ಬ್ಲೌಸನ್ನ ಸ್ಟಿಚ್ ಮಾಡಿಕೊಡ್ಬೇಕು, ಓಕೆನಾ? ಅವರಿಂದ ಹಣ ಇಸ್ಕೋತೀವಿ ಅಂದಮೇಲೆ ನಾವು ಅದಕ್ಕೆ ತಕ್ಕಾಗೆ ನಾವು ಹೊಲಿದು ಕೊಡಬೇಕು. ನಾವು ಹಣ ಇಸ್ಕೊಳ್ಳೋದು ಓಕೆ, ನಾವು ಯಾವ ರೀತಿ ಬೇಕಾದಂಗೆ ಬೇಕಾಬಿಟ್ಟಿ ಹೊಲಿದು ಕೊಡ್ತೀವಂದರೆ ಹೇಗೆ ನಡೆಯುತ್ತೆ ಅಲ್ವಾ? ಸೊ ನಾವು ಅದನ್ನು ಹಣ ಇಸ್ಕೊಂಡಿದ್ದಕ್ಕೂ ನಮ್ಗೆ ಅದು ಸ್ವಾರ್ಥಕ ಆಗೋದಿಲ್ಲ ಈ ರೀತಿ ಎಲ್ಲ ಸ್ಟಿಚ್ ಮಾಡಿಕೊಟ್ರೆ. ಯಪ್ಪ, ಅಲ್ಲ ಅದು ಇವ್ರು ಹೇಗೆ ಸುಮ್ಮನಾದ್ರೋ ಗೊತ್ತಿಲ್ಲ. ನಾನು ಕೇಳಬೇಕು ಅವ್ರನ್ನ, ಬ್ಲೌಸ್ ಒಯ್ಯಕ್ಕೆ ಬಂದಾಗ ಖಂಡಿತ ಕೇಳ್ತೀನಿ ನಾನು. ಕೊಟ್ಟಿದ್ದ ದಿನ ನೋಡಿರಲಿಲ್ಲ ನಾನು ಇದನ್ನು ಬ್ಲೌಸನ್ನ.
ಇವತ್ತು ಸ್ಟಿಚ್ ಮಾಡೋಣ ಅಂತ ತೊಗೊಂಡ್ರೆ ನೋಡಿ, ಬ್ಲೌಸ್ ಕೂಡ ನೋಡಿ ಇದು ಎಷ್ಟು ಹೇಗೆ ಬ್ಲೌಸ್ ಹೇರಾಪೇರಿ ಇದೆ ಅಂತ. ಫ್ರಂಟ್ ಪಾರ್ಟ್ ಇಲ್ಲಿದೆ, ಓಕೆನಾ? ಬ್ಯಾಕ್ ಪಾರ್ಟ್, ಸಾರಿ, ಬ್ಯಾಕ್ ಪಾರ್ಟ್ ಇಲ್ಲಿದೆ, ಫ್ರಂಟ್ ಪಾರ್ಟ್ ಬಂದು ಇಷ್ಟು ದೂರ ಇದೆ, ಈ ರೀತಿ ಇದೆ ಇದು ನೋಡಿ. ಬ್ಯಾಕ್ ಪಾರ್ಟ್ ಇಲ್ಲಿ, ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ಕಿಂತ ಫ್ರಂಟ್ ಪಾರ್ಟು 1 ಇಂಚ್ ಮೇಲೆ ಜಾಸ್ತಿ ಇದೆ ನೋಡಿ. ಬ್ಯಾಕ್ ಪಾರ್ಟ್ ಇಲ್ಲಿದೆ, 1 ಇಂಚ್ ಮೇಲೆ ಫ್ರಂಟ್ ಪಾರ್ಟ್ ಈ ರೀತಿ ಎಕ್ಸ್ಟ್ರಾ ಇದೆ ನೋಡಿ. ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ. ಇವ್ರಿಗೆ ಸರಿಯಾಗಿದಂಥ ಈ ಅಳತೆಗೆ ಇದನ್ನು ಕೊಟ್ಟಿರ್ತಾರೆ ಅಳತೆಗೆ ಬ್ಲೌಸ್. ಏನು ಸರಿಯಾಗಿದೋ ಏನೋ ಕತೆ ಇದು ಬ್ಲೌಸು, ನನಗೇನು ಅರ್ಥನೇ ಆಗ್ತಿಲ್ಲ ನೋಡಿ. ಈ ಕಡೆದು ನೋಡಿ ಬ್ಲೌಸು ಯಾವ ರೀತಿ ಇದೆ ಅಂತ. ಈ ಕಡೆದು ಹಾಫ್ ಇಂಚ್ ಅಷ್ಟೇ ಪರ್ಕಿದೆ, ಅಂದರೆ ಬ್ಯಾಕ್ ಸೈಡ್ಕಿನ ನೋಡಿ. ಇಲ್ಲಿ ಕರೆಕ್ಟ್ ಇಟ್ಟಿದ್ದೀನಿ, ನಾನೆಲ್ಲಾದರೂ ಏನಾದರೂ ಮಾಡಿದ್ದೀನ ಅಂದ್ಕೋಬೇಡಿ, ಇಲ್ಲಿ ಕರೆಕ್ಟ್ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಈ ಕಡೆದಕ್ಕೂ ಈ ಕಡೆದಕ್ಕೂ ಯಾವ ರೀತಿ ಬ್ಲೌಸ್ ಇದೆ ನೋಡಿ. ಇಲ್ಲಿ ನೀವೇ ನೋಡಬೇಕಾದ್ರೆ ನಿಮಗೆ ಕಾಣಿಸ್ತಿದೆ ನೋಡಿ. ಇಲ್ಲಿದು ಹಿಂಗೆ ಬಂದಿದೆ ಬ್ಲೌಸು, ಇಲ್ಲಿದು ಹಿಂಗೆ ಹೋಗಿದೆ ನೋಡಿ. ಇದನ್ನು ಬ್ಲೌಸನ್ನ ಈ ರೀತಿ ಬ್ಲೌಸನ್ನ ಸ್ಟಿಚ್ ಮಾಡಿದ್ದಾರೆ. ಯಾರು ಮಾಡಿದಾರೋ ಗೊತ್ತಿಲ್ಲ, ಪುಣ್ಯಾತ್ಮರು. ಇದನ್ನು ಇವಾಗ ನಾನು ಅಳತೆ ತಗೊಳ್ಳೋದು ಹೇಗೆ, ಇದನ್ನು ಸ್ಟಿಚ್ ಮಾಡೋದು ಹೇಗೆ ಹೇಳಿ. ಫ್ರಂಟ್ ಬಂದು ನೋಡಿ, ಇಲ್ಲಿಂದ ಇದಕ್ಕೆ ಇದಕ್ಕೆ ಎಷ್ಟು ಗ್ಯಾಪ್ ಇದೆ ನೋಡಿ. ಹೇಗೆ ಬ್ಲೌಸ್ ಸ್ಟಿಚ್ ಮಾಡ್ತಾರೋ ಜನಗಳು. ಅಲ್ಲ, ಅವ್ರು ಕೊಡುವಂಥ ಹಣಕ್ಕೆ ಬ್ಲೌಸನ್ನ ನೀಟಾಗಿ ಹೊಲಿದು ಕೊಡಬೇಕು ತಾನೇ. ಇದನ್ನು ಅಳತೆ ಇಟ್ಕೊಂಡು ನಾನು ಬ್ಲೌಸ್ ಹೊಲಿದ್ರೆ ಆಯಿತು, ನಂದು ಇದೇ ಕತೆನೇ. ನನ್ನ ಬ್ಲೌಸ್ ನೋಡಿ ಇನ್ನೊಬ್ಬರು ಬೈತಾರೆ. ಈ ಬ್ಲೌಸನ್ನ ನಾನು ಇಟ್ಕೊಂಡು ಇವಾಗ ಕಟ್ ಮಾಡೋದಿಲ್ಲ, ಅವ್ರ ಹತ್ರ ಬೇರೆನೇ ಅಳತೆಗೆ ಇಸ್ಕೊತೀನಿ, ಇದು ಬೇಡಪ್ಪ. ನೋಡಿ ಇಲ್ಲಿ ಒಂದು ಬ್ಲೌಸ್ ಮೇಲೆ, ಒಂದು ಬ್ಲೌಸ್ ಕೆಳಗೆ. ಇದು ಬ್ಲೌಸ್ ಅವರಿಗೆ ಸರಿ ಕುತ್ಕೊಂಡಿದೆ ಅಂತ, ಅದು ಕಸ್ಟಮರ್ಗೆ. ಆ ಕಸ್ಟಮರ್ ಏನು ಅಷ್ಟು ಬ್ಲೌಸ್ ಬಗ್ಗೆ ಗೊತ್ತಿಲ್ವಾ ಅವ್ರಿಗೆ, ಏನು ಕತೆನೋ ನೋಡಿ ಇದನ್ನು ಬ್ಲೌಸನ್ನ. ನಿಮಗೂ ಇದೇ ರೀತಿ ಯಾವುದಾದ್ರೂ ಬ್ಲೌಸ್ ಬಂದಿತ್ತಾ, ನೀವೇನು ಮಾಡಿದ್ರಿ ಹೇಳಿ. ನನಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಏನಾದರೂ ಹೇಗೆ ಕಟ್ ಮಾಡ್ಕೋಬೋದು ಅಂತ ಏನಾದರೂ ಟಿಪ್ಸ್ ಇದ್ದರೆ ಹೇಳಿಪ್ಪ. ಈ ಅಳತೆ ಬ್ಲೌಸ್ ಇಟ್ಕೊಂಡು ನಾನು ಮಾತ್ರ ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡೋದಿಲ್ಲ, ಅದನ್ನು ವಾಪಸ್ ಕೊಡ್ತೀನಿ ನಾನು. ಇದನ್ನು ಅಳತೆ ಬ್ಲೌಸ್ ಬೇರೆಯೇ ಇಸ್ಕೋತೀನಿ. ಇದು ಮಾತ್ರ ನಾನು ಮಾತ್ರ ಇದನ್ನು ಮಾತ್ರ ಅಳತೆ ಮಾಡ್ಕೊಳ್ಳೋದಿಲ್ಲ. ಹೆಂಗೆ ಮಾಡ್ಕೊಳ್ಳೋದಾದ್ರೂ ಹೇಗೆ ಇದನ್ನು ಅಳತೆ? ಒಂದು ಸೈಡ್ ಈ ರೀತಿ ಇದೆ, ಒಂದು ಸೈಡ್ ಈ ರೀತಿ ಇದೆ. ನಾವು ಇದೇ ರೀತಿ ಸ್ಟಿಚ್ ಮಾಡಿಕೊಟ್ರೆ ನಮ್ಮ ಅಳತೆ ಇನ್ನೊಬ್ರು ಯಾರಿಗಾದ್ರೂ ಕೊಟ್ಟಾಗ ನಮ್ಮ ಬ್ಲೌಸ್ನ ನೋಡಿ ಅವರು ಉಗೀತಾರೆ ಅಲ್ವಾ? ಸೊ ಈ ರೀತಿ ಎಲ್ಲ ಬ್ಲೌಸನ್ನ ಹೊಲಿಬಾರ್ದು ಅವರು ಕೂಡ. ಅವ್ರು ತೊಗೊಂಡಂಥ ಹಣಕ್ಕೆ ಈ ರೀತಿ ಬ್ಲೌಸಾ, ಛೀ. ನನಗೆ ಮಾತ್ರ ಈ ಬ್ಲೌಸ್ ನೋಡಿ ತಲೆ ಕೆಟ್ಟೋಯ್ತು. ಓಪನ್ ಮಾಡ್ತೀನಿ, ಯಪ್ಪಾ ಬ್ಲೌಸು ಸಾಧ್ಯನೇ ಇಲ್ಲ. ಈ ಬ್ಲೌಸನ್ನ ನಾನು ಅಳತೆಗೆ ಇಟ್ಕೊಂಡು ಸ್ಟಿಚ್ ಮಾಡೋದಕ್ಕೆ ಚಾನ್ಸೇ ಇಲ್ಲ, ವಾಪಸ್ ಕೊಟ್ಬಿಡ್ತೀನಿ ನಾನು. ನೀವು ಹೇಗೆ ಟಿಪ್ಸ್ ಹೇಳಿಪ್ಪ ನಿಮ್ಮದೇನಾದರೂ, ನೀವು ಹೇಗೆ ಇದನ್ನು ಈ ರೀತಿ ಬಂದಾಗ ಏನು ಮಾಡಿದ್ರಿ ಅಂತ.
ನೋಡಿ ಇದನ್ನು ನೆಕ್ಕು ಕೂಡ ಯಾವ ರೀತಿ ಕುತ್ಕೊಂಡಿದೆ, ಎದ್ದು ನಿಲ್ತಾ ಇದೆ ನೆಕ್. ಸೊ ಇದನ್ನೇ ತೋರಿಸೋಣ ಅಂತ ಇವತ್ತು ವೀಡಿಯೋ ಮಾಡಿದೆ. ಇದೊಂದು ವೀಡಿಯೋನ ನಾನೇನು ಇದ್ರದ್ದು ಕಟಿಂಗ್ ತೋರಿಸಲ್ಲ, ನಿಮಗೆ ಕಟಿಂಗ್ ತೋರಿಸ್ಬೇಕು ಅಂತಲೇ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಬಟ್ ಬ್ಲೌಸ್ ನೋಡಿ, ಬ್ಲೌಸಿಂದನೇ ಹೇಳಬೇಕು ಅನ್ನಿಸ್ತು. ಸೊ ನೋಡಿ ಬ್ಲೌಸ್ ಇಲ್ಲಿ ನೋಡಿ, ಇದು ನೋಡಿ, ಇದು ನೋಡಿ, ಎಷ್ಟು ಅಸಹ್ಯವಾಗಿ ಹೊಲಿದಿದ್ದಾರೆ. ಇದನ್ನು ಮಾತ್ರ ನಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದಿಲ್ಲ. ಸೊ ನಿಮಗೇನಾದರೂ ಈ ರೀತಿ ಬ್ಲೌಸ್ ಬಂದಾಗ ನೀವು ಏನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? So thank you so much ಪೂರ್ತಿಯಾಗಿ ವೀಡಿಯೋ ನೋಡಿದ್ದಕ್ಕೆ. Thank you for watching. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್ ಬಾಯ್. ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ. ಬಾಯ್ ಬಾಯ್. ಈ ವಿಡಿಯೋನ, ಈ ಬ್ಲೌಸ್ನ ಮೊದಲು ನಾನು ಕೊಟ್ಬಿಡ್ತೀನಿ ಅವರಿಗೆ.